India versus Bangla first test day two ಮುಕ್ತಾಯವಾಗಿದೆ. ಬಾಂಗ್ಲಾ ಆಲೌಟ್, ವಿರಾಟ್ ವಿಶ್ವ ದಾಖಲೆ. ಎರಡನೇ ದಿನವೇ ಸೋಲು ಕಂಡಿತ್ತು ಬಾಂಗ್ಲಾ. ಎರಡನೇ ದಿನದ ರಣರೋಚಕ ಹೈಲೈಟ್ಸ್ ಇಲ್ಲಿದೆ. ಅಂದರೆ ಇಂಡಿಯಾ ಏನಪ್ಪ ಅಂದರೆ ಡೇ ಫಸ್ಟ್ಗೆ ತ್ರೀ ತರ್ಟಿ ನೈನ್ ರನ್ಸ್ಗೆ ಸಿಕ್ಸ್ ವಿಕೆಟ್ ಕಳೆದುಕೊಂಡು ಬ್ಯಾಟಿಂಗ್ ಆರಂಭಿಸಿತು. ನಂತರ ಟೀಮ್ ಇಂಡಿಯಾ ಎರಡನೇ ದಿನದ ದಿನದಲ್ಲಿ ಮುನ್ನೂರ ಎಪ್ಪತ್ತು ರನ್ಗೆ ಆಲ್ಔಟ್ ಆಯಿತು. ಇನ್ನು ಬಾಂಗ್ಲಾ ತಂಡಕ್ಕೆ ನೂರ ನಲವತ್ತೊಂಬತ್ತು ರನ್ ಕೂಡ ಬಾಂಗ್ಲಾ ಆಲ್ಔಟ್ ಆಯಿತು. ಟೀಮ್ ಇಂಡಿಯಾ ಪರ ಬೃಹತ್ ಲೀಡ್ ಕೂಡ ಇಲ್ಲಿ ಪಡೆಯಿತು. ಅಂದರೆ ಟೀಮ್ ಇಂಡಿಯಾಗೆ ಜಸ್ಪ್ರೀತ್ ಬುಮ್ರಾ ಒಂಥರ ಬೆಂಕಿ ಬಾಲಿಂಗ್ ಮಾಡಿದರು. ಅಂದರೆ ಇಲ್ಲಿ ಪ್ರಮುಖ ನಾಲ್ಕು ವಿಕೆಟ್ ಪಡೆದು ಮಿಂಚಿದ್ರು ಅಂತ ಹೇಳ್ಬೋದು. ನಂತರ ಜಡೇಜಾ ಎರಡು, ಇನ್ನು ನಮ್ಮ ಆರ್ ಸಿ ಬಿ ತಂಡದ ಸ್ಟಾರ್ ಆಟಗಾರ ಆಕಾಶ್ ದೀಪ್ ಎರಡು ವಿಕೆಟ್ ಪಡೆದರೆ ಮೊಹಮ್ಮದ್ ಸಿರಾಜ್ ಒಂದು ವಿಕೆಟ್ ಪಡೆದು ಮಿಂಚಿದ್ರು. ಟೀಮ್ ಇಂಡಿಯಾ ಡೇ ತ್ರೀಗೆ ಬ್ಯಾಟಿಂಗ್ ಕಾಯ್ದುಕೊಂಡಿದೆ. ಇನ್ನು ಎಂಬತ್ತೊಂದಕ್ಕೆ ಮೂರು ವಿಕೆಟ್ ಕೂಡ ಕಳೆದುಕೊಳ್ತು. ಅಂದರೆ ಇಪ್ಪತ್ತ ಮೂರು ಓವರ್ ಆಡಿದೆ. ಇನ್ನು ಟೀಮ್ ಇಂಡಿಯಾ ಪರ Shubaman gill ಮೂವತ್ತ್ಮೂರು ಹೊಡೆದರೆ Rishab pant ಹನ್ನೆರಡು ಹೊಡೆದು ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ಇನ್ನು Team India lead by three hundred eight runs runs ಅಂತಲೇ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾ ಡೇ ತ್ರೀಗೆ ಯಾವ ಥರ ಕಮ್ ಬ್ಯಾಕ್ ಮಾಡುತ್ತಂತ ಕಾದು ನೋಡಬೇಕು. ಆಲ್ರೆಡಿ ನಾವು ತ್ರೀ ಹಂಡ್ರೆಡ್ ಪ್ಲಸ್ ಲೀಡ್ ಇದ್ದೀವಿ. ಬಟ್ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಕೂಡ ಇಲ್ಲಿ ಒಂದು ವಿಶ್ವ ದಾಖಲೆ ಬರೆದರು. ಅಂದರೆ ಹದಿನೇಳು ರನ್ಗೆ ಔಟ್ ಆಗಿರ್ಬೋದು. ಅಂದರೆ ಕಿಂಗ್ ವಿರಾಟ್ ಕೊಹ್ಲಿ ಹೋಮ್ ಗ್ರೌಂಡ್ನಲ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಹನ್ನೆರಡು ಸಾವಿರ ರನ್ ಕೂಡ ಇವರು ಕಲೆ ಹಾಕಿದರು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಒಂಥರ ಮಾಡರ್ನ್ ಎರಾ ಅಂತ ಹೇಳ್ಬೋದು. ಕಿಂಗ್ ಔಟ್ ಆದರೂ ಕೂಡ ವಿಶ್ವ ದಾಖಲೆ ಬರ್ತಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ ಫಸ್ಟ್ ಟೆಸ್ಟ್ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.